ಕೃಷ್ಣ ದುಷ್ಟ ಸಂಹಾರಕ್ಕೆ ಅಲ್ಲದಂತೆ ತನ್ನ ಭಕ್ತರನ್ನು ಪಾಲಿಸಲೆಂದೇ ಮತ್ತೆ ಭೂಮಿಗೆ ಬಂದ ವಿಷಯ ನಿಮಗೆ ಗೊತ್ತಿದೆಯೇ? ಕೃಷ್ಣಾಯನ ಸೀರೀಸಲ್ಲಿ ಇಂದು ನಾವು ಕೃಷ್ಣನ ಒಂದು ಅಪೂರ್ವವಾದಂತಹ ಕ್ಷೇತ್ರಕ್ಕೆ ಭೇಟಿ ಕೊಡೋಣ. ಇದು ತಮಿಳುನಾಡಿನ ಊತುಕಾಡ್ ಅನ್ನುವಂತಹ ಗ್ರಾಮದಲ್ಲಿ ಇದೆ. ಕಾಮಧೇನುವಿನ ಸಂತಾನವಾದಂತಹ ನಂದಿನಿ ಮತ್ತೆ ಪಟ್ಟಿ ಅಲ್ಲಿರುವಂತಹ ಪುಷ್ಪವನದಲ್ಲಿ ಇರುತ್ತಿದ್ದರು. ಆ ಕಾಡು ಸಂಪೂರ್ಣವಾಗಿ ಪುಷ್ಪದಿಂದ ಶೋಭಿತಗೊಂಡಿತ್ತು. ಅದಕ್ಕೆ ಅದನ್ನ ಪುಷ್ಪವನ ಕ್ಷೇತ್ರ ಅಂತ ಕರೀತಾರೆ. ಆ ಪುಷ್ಪವನ ಕ್ಷೇತ್ರದಲ್ಲಿ ಕಾಮಧೇನುವಿನ ಸಂತಾನವಾದಂತಹ ನಂದಿನಿ ಮತ್ತು ಪಟ್ಟಿ ಇದ್ದು ತಪಸ್ಸು ಮಾಡುತ್ತಿರುತ್ತಾರೆ. ಆಗ ಅಲ್ಲಿ ಯಾದೃಚ್ಛೆಯಾಗಿ ಬಂದಂತಹ ನಾರದ ಮುನಿಗಳು ಕೃಷ್ಣಾವತಾರದ ಲೀಲೆಗಳನ್ನು ವರ್ಣಿಸುತ್ತಾರೆ. ಕೃಷ್ಣಾವತಾರದ ಲೀಲೆಗಳನ್ನು ಕೇಳಿದಂತಹ ಪಟ್ಟಿ ಮತ್ತೆ ನಂದಿನಿಯು ಕಾಳಿಂಗ ಮರ್ದನ ಲೀಲೆಯನ್ನು ನಾರದ ಮುನಿಗಳಿಂದ ಕೇಳುತ್ತಾರೆ. ಬಹುಕಾಲ ದುಷ್ಟ ಸರ್ಪನಾದಂತಹ ಕಾಳಿಂಗನ ಮೇಲೆ ನರ್ತನೆ ಮಾಡಿದ್ದನ್ನ ಕೇಳಿ ನಂದಿನಿ ಮತ್ತು ಪಟ್ಟಿ ದುಃಖ ಭರಿತರಾಗಿ ಅಳಲು ಪ್ರಾರಂಭಿಸುತ್ತಾರೆ. ಮಾತೃ ಹೃದಯಳಾದಂತಹ ಕಾಮಧೇನು ತಮ್ಮ ಸಂತಾನ ಈ ರೀತಿ ಕೊರಗುವುದನ್ನು ಕಂಡು ಕೃಷ್ಣನನ್ನು ಪ್ರಾರ್ಥಿಸುತ್ತಾಳೆ. ಕೃಷ್ಣ ಕಾಮಧೇನುವಿನ ಮೊರೆಗೆ ಹೋಗೊಟ್ಟು ಮತ್ತೆ ಈ ಪುಷ್ಪವನ ಕ್ಷೇತ್ರದಲ್ಲಿ ನಂದಿನಿ ಮತ್ತೆ ಪಟ್ಟಿಗೆ ಅವನ ಕಾಳಿಂಗ ನರ್ತನ ಲೀಲೆಯನ್ನು ತೋರಿಸುತ್ತಾನೆ. ಕಾಳಿಂಗ ನರ್ತನ ಲೀಲೆಯನ್ನು ಕಂಡಂತಹ ನಂದಿನಿ ಮತ್ತು ಪಟ್ಟಿ ದುಃಖದಿಂದ ಆಚೆ ಬರುತ್ತಾರೆ ಮತ್ತು ಕೃಷ್ಣನನ್ನು ಕಂಡು ತುಂಬಾ ಸಂತೋಷ ಪಡುತ್ತಾರೆ. ಈ ಲೀಲೆಯನ್ನು ಕಂಡಂತಹ ನಾರದ ಮುನಿಗಳು ಆ ಕೊಳದ ಸಮೀಪದಲ್ಲಿಯೇ ಒಂದು ಕೃಷ್ಣನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸುತ್ತಾರೆ. ಅಲ್ಲಿ ಕಾಳಿಂಗ ನರ್ತನ ಕೃಷ್ಣನ ದೇವಾಲಯ ಬಹು ಸುಪ್ರಸಿದ್ಧ. ಶತಮಾನಗಳ ನಂತರ ಅದೇ ಊತುಕಾಡನ್ನುವಂತಹ ಗ್ರಾಮದಲ್ಲಿ ವೆಂಕಟಕವಿ ಅನ್ನುವಂತಹ ಒಂದು ಕೃಷ್ಣ ಭಕ್ತರು ತಮಿಳು ಭಾಷೆಯಲ್ಲಿ ಕೃಷ್ಣ ಲೀಲೆಗಳನ್ನು ಬಹು ಸುಂದರವಾಗಿ ವರ್ಣಿಸುತ್ತಾ ತಮ್ಮ ಹಾಡುಗಳಿಂದ ಕೃಷ್ಣನನ್ನ ಸ್ತೋತ್ರ ಮಾಡುತ್ತಾರೆ. ಇದರಲ್ಲಿ ಸ್ವಾಗತಂ ಕೃಷ್ಣ ಮತ್ತು ಅಲೈಪಾಯುದೇ ಕಣ್ಣ ಎನ್ನುವಂತಹ ಹಾಡುಗಳು ತುಂಬಾ ವಿಖ್ಯಾತಗೊಂಡಿವೆ. ಇಲ್ಲಿ ರಾಹು ದೋಷ ಮತ್ತು ಕೇತು ದೋಷ ಇರುವಂಥವರು, ಮತ್ತೆ ಮದುವೆ ಆಗದೇ ಇರುವಂತಹವರು, ಮದುವೆ ಆಗಿ ಮಕ್ಕಳಿಲ್ಲದೆ ಇರುವರು, ಅವರೆಲ್ಲರೂ ಬಂದು ಇಲ್ಲಿ ಪ್ರಾರ್ಥಿಸಿ ಕೃಷ್ಣನಿಂದ ಅನುಗ್ರಹೀತರಾಗುತ್ತಾರೆ.